Hello friends, welcome back to my channel. ನಾನು ನಿಮ್ಮ ನೀತು. ಬನ್ನಿ, ಇವತ್ತು ನಾನು ತುಳಸಿ ಹಬ್ಬನ ನಮ್ಮನೇಲಿ ಯಾವ ರೀತಿ ಆಚರಿಸೋದೆ ಸರಳವಾಗಿ ಹಾಗೂ ಸಂಪ್ರದಾಯವಾಗಿ ಶ್ರದ್ಧಾ ಭಕ್ತಿಯಿಂದ ಅನ್ನೋದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ತುಂಬಾ ಸರಳವಾಗಿ ಆಚರಿಸಿದ್ದಂತಹದ್ದು. ಸೊ ನನಗೆ ಕನ್ಫ್ಯೂಷನ್ ಇತ್ತು, ಇವತ್ತು ಮಾಡೋದಾ ನಾಳೆ ಮಾಡೋದಾ ಅಂತ. ಇದು ಎಲ್ಲರಿಗೂ ಇತ್ತು ಅನಿಸುತ್ತೆ. ಈ ಸರ್ತಿ 2 ದಿವಸ ಬಂದಿದೆ ತುಳಸಿ ಹಬ್ಬ ಅಲ್ವಾ, ಮಂಗಳವಾರ ಮತ್ತು ಬುಧವಾರ. ಮಂಗಳವಾರ ಏಕಾದಶಿ ಇದ್ದಿದ್ದ ಕಾರಣ ಮನೇಲಿ ಮಂಗಳವಾರನೇ ಮಾಡು ಅಂದರು. ಹಾಗೆಯೇ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಪೂಜಾರಿಗಳು ಕೂಡ ಇಲ್ಲ ಏಕಾದಶಿ ದಿವಸ ಮಾಡಿ ತುಂಬಾ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ನಾನು ಇಮಿಡಿಯೇಟಾಗಿ ರೆಡಿ ಮಾಡಿಕೊಂಡೆ. ಆದರೆ ನಾನು ಟ್ಯೂಷನ್ಸ್ ಇದ್ದಿದ್ದ ಕಾರಣ ಸೊ ರಜಾ ಕೊಡೋಕ್ಕಾಗಲಿಲ್ಲ. ಟ್ಯೂಷನ್ ಮಕ್ಕಳನ್ನ ಕಳಿಸಿ 7 ಗಂಟೆ ನಂತರ ನಾನು ಪೂಜೆನ ಮಾಡ್ತಾಯಿದ್ದೀನಿ. ಈಗ ಮೊದಲಿಗೆ ತುಳಸಿ ಕಟ್ಟೆಯನ್ನು ತಂದಿಟ್ಕೊಂಡು, ಅಂದರೆ ದೇವ್ರ ಮನೆ ಎದುರುಗಡೆನೇ ಇಟ್ಕೊಂಡು ಒಂದು ಟೇಬಲ್ನ ನೀಟಾಗಿ ಶುದ್ಧಿ ಮಾಡಿ ರಂಗೋಲಿ ಹಾಕಿ ತುಳಸಿ ಕಟ್ಟೆನ ತಂದಿಟ್ಟು ನಂತರ ನಾನು ತುಳಸಿ ಗಿಡಕ್ಕೆ ಅಭಿಷೇಕವನ್ನು ಮಾಡಿದ್ದೀನಿ. ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಏನಿದೆ ಅದನ್ನು ಹಾಲು, ತುಪ್ಪ, ಮೊಸರು ಇದನ್ನು ಹಾಕಿ ಜೇನುತುಪ್ಪ ಇವು ಅಭಿಷೇಕವನ್ನು ಮಾಡಿ ನಂತರ ನಾವು ವಿಷ್ಣುವನ್ನು ಆಹ್ವಾನಿಸೋದ್ರಿಂದ ತಾಯಿ ಪ್ರಸನ್ನಳಾಗ್ತಾಳಂತೆ. ಸೊ ತುಂಬಾ ಇಷ್ಟಪಡ್ತಾಳೆ ನಮ್ಮ ಪೂಜೆಯ ಸ್ವಾಗತವನ್ನು ಅಂತ ಹೇಳ್ತಾರೆ. ಸೊ ಅಭಿಷೇಕ ಮಾಡೋದನ್ನು ನಾವು ಖಂಡಿತವಾಗ್ಲೂ ಮರಿಬಾರ್ದು. ಇನ್ನು ಬರೀ ತುಳಸಿ ಹಬ್ಬದ ದಿವಸ ಅಷ್ಟೇ ಅಭಿಷೇಕ ಮಾಡೋದಲ್ಲ, ನಾವು ಪ್ರತಿ ಗುರುವಾರನೂ ತುಳಸಿ ಗಿಡಕ್ಕೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ ಪೂಜಿಸೋದ್ರಿಂದ ನಮ್ಮನೆ ಸಮೃದ್ಧಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ನಾನು ಕೂಡ ಅದನ್ನು ಫಾಲೋ ಮಾಡ್ತೀನಿ, ನೀವು ಕೂಡ ಬೇಕಿದ್ರೆ ಫಾಲೋ ಮಾಡಿ. ಸೊ ಈಗ ನಂತರ ನಾನು ಒಂದು ಬ್ಲೌಸ್ ಪೀಸನ್ನು ಇಟ್ಟು ಈ ವರ್ಷ ಪೂಜೆ ಮಾಡ್ತಾಯಿದ್ದೀನಿ. ಆದರೆ ಕಳೆದ ವರ್ಷ ಎಲ್ಲ ನಾನು ಸ್ಯಾರಿಯನ್ನು ಉಡಿಸಿ ಲಕ್ಷ್ಮಿಗೆ ಪೂಜೆ ಮಾಡಿದ್ದೆ. ಬಟ್ ಈ ವರ್ಷ ನಾನು ಸ್ಯಾರಿನ ತಂದಿಟ್ಕೊಂಡಿರಲಿಲ್ಲ. ಅದಕ್ಕೋಸ್ಕರ ಏನಿದೆಯೋ ನನ್ನ ಹತ್ರ ಹೊಸದೊಂದು ಬ್ಲೌಸ್ ಪೀಸ್ನ ತಂದಿಟ್ಟಿದ್ದೆ. ಸೊ ಅದನ್ನೇ ನಾನು ಈಗ ಇಟ್ಟು ಲಕ್ಷ್ಮೀ ದೇವಿಗೆ ಈ ವರ್ಷ ಪೂಜೆ ಮಾಡ್ತಿರುವಂತಹದ್ದು. ನಾವು ಆಡಂಬರದಿಂದನೇ ಪೂಜೆ ಮಾಡಬೇಕು ಅಂತ ಏನಿಲ್ಲ, ನಮ್ಮ ಅನುಕೂಲ, ನಮ್ಮ ಹತ್ರ ಎಷ್ಟು ಅನುಕೂಲ ಇದೆ ಅಷ್ಟನ್ನೇ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿದರೆ ಅಷ್ಟೇ ಸಾಕು. ದೇವ್ರು ಯಾರು ನೀವು ಆಡಂಬರವಾಗಿ ಮಾಡಬೇಕು, ನನಗೆ ಅದು ಬೇಕು ಇದು ಬೇಕು ಅಂತ ಮನುಷ್ಯರು ಕೇಳುವಾಗೆ ಕೇಳೋದಿಲ್ಲ. ಸೊ ನಮ್ಮ ಭಕ್ತಿ, ನಮ್ಮ ಶ್ರದ್ಧೆಯನ್ನು ಅಷ್ಟೇ ದೇವರು ಗಮನಿಸ್ತಾರೆ, ಹಾಗೆಯೇ ನಮಗೆ ವರ ಕೊಡ್ತಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ನಾನಂತೂ ಶ್ರದ್ಧೆಯಿಂದ ಸರಳವಾಗಿ ಆದ್ರೂ ನನ್ನ ಶಕ್ತಿ ಮೀರಿ ಅಷ್ಟು ನಾನು ಭಕ್ತಿ ಶ್ರದ್ಧೆಯಿಂದ ನಾನು ಈ ಒಂದು ತುಳಸಿ ಹಬ್ಬವನ್ನು ಆಚರಿಸಿದೆ. ಸೊ ನಂತರ ನಾನು ಒಂದು ಮಾಂಗಲ್ಯ ಧಾರಣೆಯನ್ನು ಮಾಡೋದು ಮರಿಬಾರ್ದು. ಈ ಒಂದು ತುಳಸಿ ಹಬ್ಬದಲ್ಲಿ ವಿಶೇಷತೆಯೇ ಅದು. ಇನ್ನು Vishnu Tulasi vivaha ಅಂತಲೇ ಕರೀತಾರೆ ಇವತ್ತಿನ ದಿವಸ. ಸೊ ನಾವು ಅರಿಶಿಣದ ಕೊಂಬನ್ನು ಹಸಿ ದಾರದಲ್ಲಿ, ಅಂದರೆ ಅರಿಶಿಣ ದಾರದಲ್ಲಿ ಕಟ್ಟಿ ಮಾಂಗಲ್ಯ ಧಾರಣೆಯನ್ನು ಮಾಡುವ ಮುಖಾಂತರ ನಾವು ಪೂಜೆಯನ್ನು ಶುರು ಮಾಡಬೇಕು. ಮಾಂಗಲ್ಯ ಧಾರಣೆ ಮಾಡಿಸ್ತಲೇ ಅಂದರೆ ವಿಷ್ಣು ಅಂದರೆ ನೆಲ್ಲಿಕಾಯಿ ಗಿಡಕ್ಕೆ ಮತ್ತು ತುಳಸಿ ಗಿಡ ಇಬ್ಬರಿಗೂ ಸೇರಿ ಅರಿಶಿಣದ ಕೊಂಬಿನ ದಾರವನ್ನು ಕಟ್ಟಿ ನಂತರ ನಾವು ಪೂಜೆಯನ್ನು ಪ್ರಾರಂಭಿಸಬೇಕು. ಸೊ ಈಗ ಅದನ್ನು ನಾನು ಮಾಡಿಕೊಂಡಾಯಿತು. ಇನ್ನು ದೀಪಕ್ಕೋಸ್ಕರ ನಾನು ಮನೆಯಲ್ಲೇ ಶೇಖರಣೆ ಮಾಡಿದ್ದಂತಹ ಕೆನೆಯನ್ನೆಲ್ಲ ನಾನು ಬೆಣ್ಣೆ ತೆಗೆದು ಮತ್ತು ತುಪ್ಪವನ್ನು ಮಾಡಿ ದೀಪವನ್ನು ಹಚ್ತಾ ಇರುವಂತಹದ್ದು. ಈ ರೀತಿ ನಾನು ಅವಾಗೇ ಕಾಯಿಸಿ ದೀಪ ಹಚ್ಚೋದು ಅಂದರೆ ನನಗೆ ತುಂಬಾ ಒಂದು ಮನಸ್ಸಿಗೆ ಖುಷಿ ಕೊಡುತ್ತೆ, ಒಂದು ತೃಪ್ತಿ ಅನ್ನೋದು ಕೊಡುತ್ತೆ ನನ್ನ ಪೂಜೆಯಲ್ಲಿ. ನಾನು ಇದನ್ನು ಹಬ್ಬಗಳಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಮನೇಲಿ ಏನಾದರೂ ಈ ರೀತಿ ಪ್ರತಿದಿನ ಕೆನೆ ಅದನ್ನೆಲ್ಲ ತೆಗೆದಿಟ್ಟು ಮನೆಯಲ್ಲೇ ತುಪ್ಪವನ್ನು ಮಾಡಿ ಪರಿಶುದ್ಧವಾಗಿ ನಿರ್ಮಲವಾಗಿರುವಂತಹ ತುಪ್ಪವನ್ನು ನಾನು ದೇವರಿಗೆ ಅರ್ಪಿಸಿದ್ರೆ ನನಗೆ ಅವತ್ತು ನಾನು ಮಾಡಿದ ಪೂಜೆ ನನಗೆ ಸಾರ್ಥಕತೆ ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಈಗಷ್ಟೇ ನಾನು ತುಪ್ಪವನ್ನು ಕಾಯಿಸಿ ಲಕ್ಷ್ಮೀ ದೇವಿಯ ಮುಂದೆ ಎರಡು ದೀಪಗಳನ್ನು ಹಚ್ಚಿಟ್ಟಿದ್ದೀನಿ. ಇನ್ನು ನಲ್ಲಿಕಾಯಿ ದೀಪ ಹಚ್ಚೋದು ಈ ತುಳಸಿ ಹಬ್ಬದಲ್ಲಿ ತುಂಬ ವಿಶೇಷತೆ. ಆದರೆ ನನಗೆ ದೊಡ್ಡ ದೊಡ್ಡ ನಲ್ಲಿಕಾಯಿ ಸಿಗಲಿಲ್ಲ, ಎಷ್ಟೇ ಹುಡುಕಿದ್ರೂ ಸಿಗಲಿಲ್ಲ. ಸೊ ಪರವಾಗಿಲ್ಲ, ಏನು ಸಿಕ್ಕುತ್ತೋ ಅದರಲ್ಲೇ ಶ್ರದ್ಧೆಯಿಂದ ಮಾಡೋಣ ಅಂತ ಹೇಳಿ ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಸಿಕ್ತು. ಅದನ್ನು ನನಗೆ ಹೋಲ್ ಕೂಡ ಮಾಡೋಕ್ಕಾಗಲಿಲ್ಲ. ಸರಿ, ಅದ್ರ ಮೇಲೇ ತುಪ್ಪದ ಬತ್ತಿ ಮಾಡಿ ಆ ನೆಲ್ಲಿಕಾಯಿ ಮೇಲ್ಗಡೆನೇ ಇಟ್ಟು ಹಚ್ಚಿ ಪೂಜೆಯನ್ನು ಮುಗಿಸ್ಕೊಂಡೆ ಸ್ನೇಹಿತರೆ. ಸೊ ನೀವೆಲ್ಲ ಯಾವ ರೀತಿ ಮಾಡಿದ್ರಿ ತುಳಸಿ ಹಬ್ಬನ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಎಷ್ಟು ಪುಟ್ಟು ಪುಟ್ಟದು ನಿಂತ್ಕೋತಾನೆ ಇರಲಿಲ್ಲ. ಸರಿ, ಕೆಂಪು ನೀರು ಹಾರ್ತಿ ಮೇಲೆ ಅದೇ ಒಂದು ಪುಟಾಣಿ ನಿಂಬೆ ನೆಲ್ಲಿಕಾಯಿನ ಇಟ್ಟು ಅದ್ರ ಮೇಲೆ ತುಪ್ಪದ ದೀಪವನ್ನು ಬೆಳಗಿಸಿ ನನ್ನ ಒಂದು ಕೈಲಾದಷ್ಟು ಸೇವೆಯನ್ನು ಅಂದರೆ ಪೂಜೆಯ ಕ್ರಮವನ್ನು ನಾನಿಲ್ಲಿ ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ. ನಂತರ ಮಹಾಮಂಗಳಾರತಿಯನ್ನು ಮಾಡಿ ನೋಡ್ತಾ ಇರ್ಬೋದು, ಮಹಾಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ನಂತರ ನಾನು ಒಂದು 3 ಜನ ಮುತ್ತೈದೆಯರನ್ನ ಕರೆಸಿ ಕುಂಕುಮವನ್ನು ಕೂಡ ಕೊಟ್ಟೆ. ಆದರೆ ನಂದು ವಿಡಿಯೋ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು ಫೋನು, ಸೊ ಅದನ್ನು ನಾನು ವಿಡಿಯೋ ಮಾಡಿಕೊಳ್ಳಿಲ್ಲ. ಬಟ್ ಇಲ್ಲಿ ತುಳಸಿ ಹಬ್ಬದ ದಿನ ಮುತ್ತೈದೆಯರಿಗೆ ಕುಂಕುಮವನ್ನು ಕೊಟ್ಟು ಅವರಿಂದ ಆಶೀರ್ವಾದ ಪಡ್ಕೊಳ್ಳೋದು ಕೂಡ ಅಷ್ಟೇ ತುಂಬಾ ವಿಶೇಷತೆ. ಈ ತುಳಸಿ ಹಬ್ಬ ಆಚರಿಸೋದ್ರಿಂದ ನಮ್ಗೆ ಏನೆಲ್ಲ ಒಳ್ಳೆಯದಾಗುತ್ತೆ ಅಂದರೆ ನಮ್ಮ ಸುಮಂಗಲಿತನ ಅಭಿವೃದ್ಧಿ ಆಗುತ್ತೆ, ಅಂದರೆ ದೀರ್ಘ ಸುಮಂಗಲಿಗಳಾಗಿ ಇರ್ತೀವಿ. ಹಾಗೆಯೇ ನಮ್ಮ ಮನೆ ಕೂಡ ಅಷ್ಟೇ ಸಂಪತ್ಭರಿತವಾಗಿರುತ್ತೆ. ತುಳಸಿ ಮಾತೆನ ಎಲ್ಲಿ ಯಾರ ಮನೆಯಲ್ಲಿ ಗೌರವಿಸ್ತಾರೆ, ಪೂಜಿಸ್ತಾರೋ ಅಂಥ ಮನೆಯಲ್ಲಿ ಸಾಕ್ಷಾತ್ ವಿಷ್ಣು ಮಹಾಲಕ್ಷ್ಮಿ ಇಬ್ಬರು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಮತ್ತು ತುಳಸಿ ಹಬ್ಬವನ್ನು ಆಚರಿಸೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಹೊಂದಾವಣಿಕೆ ಕೂಡ ಚೆನ್ನಾಗಿರುತ್ತೆ, ಅನ್ಯೋನ್ಯತೆ ಅನ್ನೋದು ಬೆಳೆಯುತ್ತೆ ಅಂತ ಹೇಳ್ತಾರೆ. ಪ್ರತಿ ವರ್ಷ ನಾನು ಕೂಡ ತಪ್ಪದೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಶ್ರದ್ಧೆಯಿಂದ ಅನುಕೂಲಕ್ಕೆ ತಕ್ಕ ಹಾಗೆ ನಾನು ಕೂಡ ಪೂಜೆಯನ್ನು ಮಾಡ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಮುಂದಿನ ವರ್ಷ ನಾನು ಸೀರೆಯನ್ನು ಉಡಿಸಿ ಪೂಜೆ ಮಾಡಿಕೊಂಡು ಹೋಗ್ತೀನಿ. ಯಾಕೆಂದರೆ ಲಾಸ್ಟ್ ವರ್ಷ ಸೀರೆ ಉಡಿಸಿ ಮಾಡಿದ್ದೆ, ಈ ವರ್ಷ ಆಗಲಿಲ್ಲ, ಪರವಾಗಿಲ್ಲ. ನನ್ನ ಹತ್ರ ಏನಿದೆ ಅದನ್ನು ಇಟ್ಟು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ವರ್ಷ ಸೀರೆಯನ್ನು ಉಡಿಸಿ ಪೂಜೆ ಮಾಡ್ತೀನಿ ಅಂತ ಬೇಡಿಕೊಂಡು ಈ ರೀತಿ ನಾನು ಪೂಜೆಯನ್ನು ಮಾಡಿಕೊಂಡೆ. ನಂತರ ಈ ಒಂದು ತುಳಸಿ ಹಬ್ಬದಲ್ಲಿ ನಾವು ಮಾಂಗಲ್ಯ ಪೂಜೆಯನ್ನು ಕೂತ್ಕೊಂಡು ಕುಂಕುಮಾರ್ಚನೆನೋ ಅಥವಾ ಹೂವಿನಿಂದ ಅರ್ಚನೆಯನ್ನು ಮಾಡಿ ನಂತರ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಂದು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸೊ ಇದಿಷ್ಟು ನಾನು ತುಳಸಿ ಹಬ್ಬದಲ್ಲಿ ಫಾಲೋ ಮಾಡುವಂತಹ ಒಂದು ವಿಧಾನ ಆಗಿರುತ್ತೆ. ನೀವುಗಳು ಯಾವ ರೀತಿ ಆಚರಿಸಿದ್ರಿ? ಸುಮಾರು ಜನ ಸುಮಾರು ವಿಭಿನ್ನ ರೀತಿಯಲ್ಲಿ ತುಂಬ ಶ್ರದ್ಧೆಯಿಂದ ತುಂಬ ಗ್ರ್ಯಾಂಡಾಗಿ ಕೂಡ ಆಚರಿಸ್ತಾರೆ. ಬಟ್ ಅವರಿಗೆ ಎಷ್ಟು ಶಕ್ತಿ ಇರುತ್ತೆ ಅವರ ತಕ್ಕಂಗೆ ಕೂಡ ನಾವು ಭಕ್ತಿಯಿಂದ ಪೂಜೆಗಳನ್ನು ಮಾಡ್ಕೊಂಡು ಹೋಗ್ಬೋದು. ನೀವು ಕೂಡ ಹೇಗೆ ಮಾಡಿದ್ರಿ ಅಂತ ಶೇರ್ ಮಾಡ್ಕೊಳ್ಳಿ, ನನಗೂ ಖುಷಿ ಅನಿಸುತ್ತೆ. ನನಗೆ ಈ ಪೂಜಾ ಒಂದು ವಿಡಿಯೋಗಳಾಗಿರ್ಬೋದು, ಪೂಜೆಗಳನ್ನ ಆಚರಿಸೋದನ್ನು ನೋಡೋದಾಗಿರ್ಬೋದು ಬಹಳ ಇಷ್ಟ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ಕೂಡ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆಯೇ ಸಾಕ್ಷಾತ್ ಮಹಾಲಕ್ಷ್ಮಿ ವಿಷ್ಣು ನಿಮ್ಮ ಮನೆಗೂ ಬಂದು ಸೇರಲಿ, ನಿಮ್ಮೆಲ್ಲರಿಗೂ ಆಶೀರ್ವಾದವನ್ನು ಕೊಡಲಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ಲಾಗೊಂದಿಗೆ ಸಿಗೋಣ ಅಂತ ಹೇಳ್ತಾ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ತಾ ಬಾಯ್ ಸ್ನೇಹಿತರೆ. Have a good day, take care.